फिर मिलेंगे जल्दी।
फिर मिलेंगे। चलो, यहीं तक सफर था अपना।
यहीं तक साथ में था।
अभी जब आएंगे आप, शाम पड़ जाएगी।
हाँ, क्या पता है। ನಮ್ಮ ಗಾಡಿ ಕೆಲಸ ಎಲ್ಲ ಮುಗಿಸ್ಬೇಕಿನ್ನ. ರೈಟ್ ಸೈಡ್ದು ಕಿಂಗ್ ಪಿನ್ ಚೆಕ್ ಮಾಡ್ಸೋಣ, ಇದ್ರದ್ದು ಬಿಚ್ತಾ ಇದ್ದೀವಿ. ವಾಹ್, ಭಾರಿ ಹುಷಾರಾಗಿ ಹೋಗ್ಬೇಕು ನೋಡಿ ಇಂಥ ಜಾಗಗಳಲ್ಲೆಲ್ಲ. ಈ ಗಾಡಿ ನೋಡಿ ಹೆಂಗೆ ಮಲ್ಕೊಂತ. ಅಷ್ಟು ದರಿದ್ರವಾಗಿ ಜಾಮ್ ಆಗುತ್ತೆ ಈ ರೋಡು ಅಂತ ನಮ್ಮ ದೇವರಾಣೆ ಇವತ್ತಿನವರೆಗೂ ಗೊತ್ತಿರಲಿಲ್ಲ. 3 ಅವರ್, ಸತತ 3 ಅವರ್, 12:20 ನೋಡಿ ಟೈಮ್ ಆಲ್ರೆಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಬಂದು ಗಾಡಿಗಳನ್ನ ಎರಡೂ ಇಲ್ಲೇ ನಿಲ್ಲಿಸಿ ಮಲಗಿದ್ದು. ಹೆವಿ ಜಾಮ್ ಆಗಿಬಿಟ್ಟಿತ್ತು ರೋಡು, ಹಂಗಾಗಿ ಅದು ಕೂಡ ಬಾಯ್ ಫ್ರೆಂಡ್ ಗಾಡಿನೇ, ಅಲ್ಲೊಂದು ಗಾಡಿ ಇದೆ ನೋಡಿ. ಏನೂ ಮಾಡೋಕ್ಕಾಗಲ್ಲ, ರಾತ್ರಿ ಹೆವಿ ಜಾಮ್ ಇತ್ತು. ಹೋದ್ರು ಸುಮ್ಮನೆ ನಿದ್ದೆನೂ ಆಗಲ್ಲ, ಆ ಕಡೆ ಜಾಮಲ್ಲಿ ಗಾಡಿನೂ ಓಡ್ಸೋಕ್ಕಾಗಲ್ಲ, ಸುಮ್ಮನೆ ಸ್ಟ್ರಕ್ ಆಗಿಬಿಡ್ತೀವಿ ಅಂತ ಗಾಡಿನ ಎರಡೂ ಗಾಡಿನ ಇಲ್ಲೇ ಹಾಕ್ಬಿಟ್ಟು ಮಲಗಿದ್ವಿ. ಇವಾಗ ಸದ್ಯಕ್ಕೆ ಕರೆಕ್ಟಾಗಿ ಟೈಮ್ ಬಂದು ಒಂದು 7 ಗಂಟೆ ಆಗೈತೆ. 7 ಗಂಟೆಗೆ ಎದ್ದಿದ್ದೀವಿ. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ. ಟಾರ್ಪಲ್ ಗಿಟ್ಪಲ್ ಎಲ್ಲ ನೋಡ್ಕೊಂಡು ಒಂದು ರೌಂಡು ಹೋಗೋಣ. ನಮ್ದೇನು ಅಷ್ಟೇ ನೈಟ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಇಲ್ಲ ಮುಂದೆ ಒಂದು ಸೈಡ್ಗೆ ಟೀ ಕುಡ್ಕೊಂಬಂದ್ವಿ. ನಮ್ಮ ಮಾಮಗೆ ಪಾರ್ಸಲ್. ಏನ್ರಿ ಮಾಮ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಈ ಸಿಚುವೇಶನ್ನ? ಅಲ್ಲ ಹೇಳ್ದಲ್ಲ, ಅವಾಗಲೇ ಹೇಳ್ದಲ್ಲ, ಹೇಳ, ಅವಾಗಲೇ ಹೇಳ್ದಲ್ಲ. ಏನು ಮಾಡಂಗಿಲ್ಲ, ಟೈಮು ಕೆಟ್ಟಗಳಿಗೆ ಜೀವನದಾಗ ಎಲ್ಲರಿಗೂ ಬರ್ತದೆ. ಹಾಗೆ ನಮಗೆ ಈ ಟ್ರಿಪ್ಪಲ್ಲಿ ಬಂದಿದೆ ಅಷ್ಟೇ. ಬನ್ನಿ ಹೋಗೋಣ ಇವಾಗ ಇಲ್ಲಿಂದ. ರಾಂಬನ್ನೆಲ್ಲ ಪಾಸ್ ಮಾಡ್ಕೊಂಡು ಸ್ವಲ್ಪ ಮುಂದೆ ಬಂದು ಗಾಡಿನ ಸದ್ಯಕ್ಕೆ ಇಲ್ಲೇ ಸೈಡ್ಗೆ ಹಾಕಿ ನಿಲ್ಲಿಸಿ ಕಿಂಗ್ ಪಿಂದು ಕೆಲಸ ಮಾಡ್ಸೋಣ ಅಂತ ಗಾಡಿನ ಇಲ್ಲೇ ನಿಲ್ಸಿದ್ವಿ. ನೋಡ್ಬೋದು, ಎಲ್ಲ ಬಿಚ್ಚಿದ್ದಾರೆ ಆಲ್ರೆಡಿ. ಏನು ಸಮಸ್ಯೆ ಅನ್ನೋದೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ 8 ವೀಲ್ ನನಗೂ ಗೊತ್ತಿಲ್ಲದಿರೋ ವಿಚಾರ ಏನಂದರೆ, ಫ್ರಂಟಲ್ಲೂ ಹ್ಯಾಂಡ್ ಬ್ರೇಕ್ ಇರ್ತದಂತೆ. ನಾವು ಮೊನ್ನೆ ಸುಮ್ಮನೆ ಜಾಕ್ ಎತ್ತಿ ಹ್ಯಾಂಡ್ ಬ್ರೇಕ್ ಹಾಕಿದಾಗ ಬ್ರೇಕ್ ಚೆಕ್ ಮಾಡಿಬಿಟ್ಟು ಹಿಡಿತಾ ಇದ್ದೆ, ರಾಚೆಟ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ನೋಡಿ, ಇಲ್ಲಿ ಡಬಲ್ ಪೈಪ್ ಆಯಿತಾ, ಒಂದು ಬ್ರೇಕ್ದು ಒಂದು ಹ್ಯಾಂಡ್ ಬ್ರೇಕ್ದು. ನಮಗೂ 8 ವೀಲಾಗಿ ಇರ್ತದೆ ಅನ್ನೋದೇ ಗೊತ್ತಿರಲಿಲ್ಲ. 6 ವೀಲಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಫ್ರಂಟಲ್ಲಿ ಹ್ಯಾಂಡ್ ಬ್ರೇಕ್ ಬರಲ್ಲ, ಬ್ಯಾಕಿಗೆ ಮಾತ್ರ. ಇದರಲ್ಲಿ ಫ್ರಂಟ್ಗೂ ಬಂದಿದೆ. ಅದು ನಮ್ಮ ಮೆಕ್ಯಾನಿಕ್ ಹೇಳಿದ್ದು. ಈಗ ನೋಡೋಣ, ಕಿಂಗ್ ಪಿನ್ ಬಿಚ್ತಾ ಇದ್ದಾರೆ, ಏನು ಸಮಸ್ಯೆ ಅನ್ನೋದೇ ಗೊತ್ತಿಲ್ಲ. ಬಿಚ್ಚಿ ಚೆಕ್ ಮಾಡ್ತಾರೆ. ಮೋಸ್ಟ್ಲಿ ನಮ್ಮ ಪ್ರಕಾರ 100% ಕಿಂಗ್ ಪಿಂದೆ, ಯಾಕಂದರೆ ವೀಲ್ ಶೇಕ್ ಇತ್ತು, ಚೆಕ್ ಮಾಡಿದ್ವಿ ಮೊನ್ನೆನೆ. ನೋಡೋಣ ಏನಾಗುತ್ತೆ ಅಂತ. ಈಗ ನಮ್ಮ ಬಾಯವ್ರು ಹೋಗ್ತಾರೆ. ಫಿರ್ ಮಿಲೆಂಗೆ ಜಲ್ದಿ. ಇವ್ರು ಹೊರಟಿದ್ದಾರೆ ಜಮ್ಮುಗೆ ಹೋಗಿ ಅವ್ರೊಂದು ಜೊತೆ ಟೈರ್ ಹಾಕ್ಬೇಕಂತೆ. ಹೋಗ್ತಾ ಇರ್ತೀವಿ ಬನ್ನಿ ಅಂದರೆ. ಟೀಕ್ ಫಿರ್.
आराम से आस्ते आस्ते जाना, टायर डाल के रुक।
डालने ना उधर जाते ही 2-3 घंटे लगेंगे तब तक, कोई बात नहीं,
हाँ, फिर मिलेंगे जल्दी।
फिर मिलेंगे। चलो, यहीं तक सफर था अपना, क्या पता आगे अभी जब आएंगे आप शाम पड़ जाएगी, निकल लेना सीधा ही।
हाँ, ये तक साथ में था। हाँ, क्या पता है। ओके,
ठीक है, फिर मिलेंगे बेंगलोर कभी आएंगे तो।
फिर कभी भी मिलेंगे। ಬಾಯ್ ಬಾಯ್. ನಮ್ಮ ಗಾಡಿ ಕೆಲಸ ಎಲ್ಲ ಮುಗಿಸ್ಬೇಕಿನ್ನ. ರೈಟ್ ಸೈಡ್ದು ಕಿಂಗ್ ಪಿನ್ ಚೆಕ್ ಮಾಡ್ಸೋಣ, ಇದ್ರದ್ದು ಬಿಚ್ತಾ ಇದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಕಿಂಗ್ ಪಿನ್ ಎಲ್ಲ ಬಿಚ್ಚಿಸಿ ಚೆಕ್ ಮಾಡಿಸ್ತಾ ಇದ್ದೀವಿ, ಬಟ್ ಏನು ಪ್ರಾಬ್ಲಮ್ ಏನಿಲ್ಲ. ನೋಡ್ಬೋದು, ಕಿಂಗ್ ಪಿನ್ ಚೆನ್ನಾಗೈತೆ. ನಾವು ಕಟ್ಟಾಗಿರುತ್ತೆ ಅಂದ್ಕೊಂಡ್ವಿ, ಬಟ್ ಚೆನ್ನಾಗೈತೆ, ಅದನ್ನೇ ಫಿಟ್ ಮಾಡಿಸ್ತಾ ಇದ್ದೀವಿ, ಏನು ಸಮಸ್ಯೆ ಏನಿಲ್ಲ. ಈ ಕಡೆ ಸೈಡ್ದೇನು ಕಿಂಗ್ ಪಿನ್ ಚೆಕ್ ಮಾಡ್ಸಿಲ್ಲ, ಯಾಕಂದರೆ ಈ ಕಡೆ ಟೈರ್ ಏನು ಅಷ್ಟೊಂದು ತಿಂದಿಲ್ಲ, ಆ ಕಡೆದೇ ಜಾಸ್ತಿ ತಿಂದಿದ್ದು. ಮೋಸ್ಟ್ಲಿ ಕಿಂಗ್ ಪಿನ್ ಇದು ಸಮಸ್ಯೆ ಇಲ್ಲ ನಮ್ಮ ಪ್ರಕಾರ, ಅಲೈನ್ಮೆಂಟ್ದೇ ಸಮಸ್ಯೆ. ಆ ಕಡೆ ಜಾಸ್ತಿ ಹೋಗ್ಬಿಟ್ಟೈತೆ, ಈ ಕಡೆ ಲೈಟಾಗಿ ಹೋಗೈತೆ ಅಷ್ಟೇ. ಈಗ ಎರಡು ಅಲೈನ್ಮೆಂಟ್ ಒಂದು ಮಾಡಿಸಿದ್ರೆ ಸರಿ ಹೋಗ್ಬೋದು ಅಂತ ನಮ್ಮ ಅನಿಸಿಕೆ. ಏನಾಗೈತೆ ಅಂತಂದ ಗೊತ್ತಾಗ್ತಾ ಇಲ್ಲ. ಕಿಂಗ್ ಪಿನ್ನು ಮತ್ತು ಬೇರಿಂಗ್ಗಳು ಪ್ರತಿಯೊಂದು ಚೆಕ್ ಮಾಡಿದ್ದಾಯ್ತು, ಆ ಕಡೆದು ಏನು ಫಾಲ್ಟ್ ಇಲ್ಲ. ಬಟ್ ಏನು ಸಮಸ್ಯೆ ಅನ್ನೋದೇ ಕಂಡುಹಿಡಿಯೋಕ್ಕಾಗ್ತಿಲ್ಲ. ಮತ್ತು ವೈರಿಂಗ್ ಬೇರೆ ಚೆಕ್ ಮಾಡ್ಬೇಕು ಗಾಡಿ ಒಳಗೆ. ಇನ್ನು ಲಿಫ್ಟ್ ಕೂಡ ಎದ್ದೇಳ್ತಾ ಇಲ್ಲ. ಲಿಫ್ಟ್ಗೂ ಸಪ್ರೇಟ್ ವೈರಿಂಗ್ ಹಾಕಿ ಒಳಗಡೆ ಸ್ವಿಚ್ ಮಾಡಿರೋದ್ರಿಂದ ಕನೆಕ್ಷನ್ ಅದರಿಂದ ತೊಗೊಂಡಿದ್ದಾರೆ ಆ ವೈರಿಂದ. ಆ ವೈರೆಲ್ಲ ಮೆಲ್ಟ್ ಆಗಿರಬೇಕು ಅಥವಾ ಫ್ಯೂಸ್ ಏನಾರ ಹೋಗಿರ್ಬೇಕು ಎಕ್ಸ್ಟ್ರಾ ವೈರಿಂಗ್ದು. ಅಂದರೆ ಟಾಪ್ ಲೈಟ್ಗೆ ಮತ್ತು ಎಕ್ಸ್ಟ್ರಾ ಪಾರ್ಕಿಂಗ್ ಲೈಟ್ಸ್ಗೆ ಅದಕ್ಕೆಲ್ಲ ಒಂದು ಸ್ವಿಚ್ಚು, ಮತ್ತು ಚಾರ್ಜರ್ಗೆ, ಫ್ಯಾನ್ಗೆ ಎಲ್ಲದಕ್ಕೂ ಒಂದು ಸಪ್ರೇಟ್ ಲೈನ್ ತೊಗೊಂಡ್ಬಿಟ್ಟು ಕನೆಕ್ಷನ್ ಕೊಟ್ಟಿರ್ತಾರೆ. ಆ ಲೈನ್ದೇನೋ ಸಮಸ್ಯೆ ಆಗೈತೆ, ಅದು ನಾವೇ ಚೆಕ್ ಮಾಡೋಣಂತೆ. ಗಾಡಿ ಎಲ್ಲ ರೆಡಿ ಮಾಡಿಸಿ ನಿಲ್ಲಿಸ್ಬಿಟ್ಟು ಊಟ ಮಾಡೋಕೆ ಬಂದಿದ್ದೀವಿ. ರೋಟಿ ದಾಲು ಪರವಾಗಿಲ್ಲ, ಇವಾಗ ಓಡಾಡ್ತಾ ಇದೆಯಾ?
ಇಲ್ಲ, ಲೈಟಾಗೆ.
ಲೈಟಾಗಿ ಕಾಲು ನೋವು ಕಮ್ಮಿ ಆಗೈತೆ. ಬಟ್ ಸ್ಕ್ಯಾನಿಂಗು ಎಕ್ಸ್ರೇ ತಗ್ಸೋಣ ಜಮ್ಮುಗೆ ಹೋಗ್ಬಿಟ್ಟು ಫಸ್ಟ್ ಚೆಕ್ ಮಾಡ್ಸೋಣ ಏನಾಗೈತೆ ಅಂತ. ಹೇಮಮ್ಮ ತೋರಿಸ್ಕೊಂಡೆ ಹೋಗೋಣ ಮುಂದಕ್ಕೆ, ಒಂದಿನ ಲೇಟ್ ಆದರೂ ಪರವಾಗಿಲ್ಲ. ಒಳ್ಳೆ ಊಟ ಮಾಡ್ಕೊಳ್ಳೋಣ. ಟಿಫನ್ ಇಲ್ಲ ಇವಾಗ, ಡೈರೆಕ್ಟ್ ಊಟ. ಮಧ್ಯಾಹ್ನ 1:30 ಆಗೈತೆ ಅವಾಗಲೇ. ರಾತ್ರಿಯಿಂದ ಲೈಟ್ ಇಲ್ಲ, ಫ್ಯಾನ್ ಇಲ್ಲ, ಮೊಬೈಲ್ ಚಾರ್ಜಿಂಗ್ ಇಲ್ಲ. ಇಡೀ ಫ್ಯೂಸ್ ಬಾಕ್ಸ್ ಎಲ್ಲ ತೆಗೆದು ಓಪನ್ ಮಾಡಿ ನೋಡಿ, ಕೈಯೆಲ್ಲ ಗಲೀಜು ಮಾಡ್ಕೊಂಡು ಎಲ್ಲಿ ಕುಂತಿದ್ದೀನಿ ನೋಡಿ, ಕುತ್ಕೊಂಡು ರೆಡಿ ಮಾಡ್ತಾ ಇದ್ವಿ. ಬಟ್ ಅವನ ಅಜ್ಜಿ ಎಲ್ಲೂ ಸಿಗ್ಲೇ ಇಲ್ಲ. ಫ್ಯೂಸ್ ಎಲ್ಲ ಹಾಕಿದ್ದಾನೆ ಇದಕ್ಕೆಲ್ಲ ಎಕ್ಸ್ಟ್ರಾ ವೈರಿಂಗ್ಗೆ ಎಲ್ಲಿ ಫ್ಯೂಸ್ ಹಾಕಿದ್ದಾನೆ ಅನ್ನೋದೇ ಸಿಗ್ಲಿಲ್ಲ. ಪ್ರತಿಯೊಂದು ಫ್ಯೂಸು ತೆಗೆದು ಚೆಕ್ ಮಾಡಿದ್ವಿ, ಬಟ್ ಇನ್ನೂ ಗೊತ್ತಾಗ್ಲಿಲ್ಲ ಎಲ್ಲಿ ಏನು ಸಮಸ್ಯೆ ಗಾಡಿದು ಅಂತ. ಆಮೇಲೆ ನಮ್ಮ ಮಾಮ ಸುಮ್ಮನೆ ಇರ್ಲಾರ್ದೆ ಅಲ್ಲೆಲ್ಲ ಹುಡುಕಿದ್ರೆ ಅಲ್ಲಿ ಸಿಕ್ಕೈತೆ ಫ್ಯೂಸ್. ನೋಡಿ, ಇದರಿಂದ ರಾತ್ರಿ ನಮ್ಮ ಗಾಡೀಲಿ ಪವರ್ ಸಪ್ಲೈ ಇಲ್ದಂಗೆ ಆಗೋಯ್ತು, ಫ್ಯೂಸ್ ಹೋಗೈತು. ಇದು ಸದ್ಯ ಹೆಂಗೋ ರೆಡಿ ಆಯ್ತು. ಏಮಮ್ಮ ಖುಷಿ ಪಡೋಂಥ ವಿಚಾರ. ಏನೇ ಹೇಳ್ರಿ, ಡ್ರೈವಿಂಗ್ ಲೈಫ್ ಅಷ್ಟು ಸುಲಭ ಅಲ್ಲ. ಸುಮಾರು ಜನ ನಾನು ಡ್ರೈವಿಂಗ್ ಬರ್ತೀನಿ, ನಾನು ಕಂಡಕ್ಟರ್ ಆಗ್ತೀನಿ ಬಂದು ನರಕ ನರಕ ತೋರಿಸ್ಬಿಡುತ್ತೆ ಒಂದೊಂದ್ಸಾರಿ. ಆ ನರಕ ನಾವು ಈ ಟ್ರಿಪ್ಪಲ್ಲಿ ಅನುಭವಿಸ್ತಾ ಇದೀವಿ. ಏನ್ ಮಾಮ?
ಉದಾಹರಣೆ.
ನಾವು ಹೇಳ್ದೆ ಲಡಾಖ್ ಬೇಡ ಮಮ್ಮ, ಈಗ ವಾಪಸ್ ಹೋಗೋಣ ಅಂದೆ. ಲಡಾಖ್ ಹೋಗಲ್ಲ ಮಮ್ಮ, ನಾನು ನೋಡಿಲ್ಲ ಅಂತ ಕರ್ಕೊಂಡು ಹೋದ್ಲು. ಏನ್ ಸಮಸ್ಯೆ ಏನಿಲ್ಲ, ಏನ್ ಬಂದ್ರು ಕಷ್ಟ ಖುಷಿಯಾಗಿರ್ಬೇಕು. ಏನ್ ಮಮ್ಮ ಏನಂತೀಯ?
ಅಷ್ಟೇ.
ನಮ್ಮ ಪರಿಸ್ಥಿತಿಗಳು ನೋಡಿ ಹೆಂಗಾಗಿದೆ. ಗಾಡಿ ಕೆಳಗೆ ತೂರಿ, ಬಟ್ಟೆ ಎಲ್ಲ ಗಲೀಜು, ಸ್ನಾನ ಮಾಡಿ ಕರೆಕ್ಟಾಗಿ ಇವತ್ತಿಗೆ 6 ದಿನ ಆಯ್ತು.
ಸ್ನಾನ ಮಾಡೋ ಒಂದು ವಾರ ಆಯ್ತು.
ನೀರು ಸಿಗ್ತಾ ಇಲ್ಲ ಎಲ್ಲೂ.
ನೀರೈತೆ ನಮಗ್, ಸ್ನಾನ ಮಾಡಕ್ ಆಯ್ತಾ ಇಲ್ಲ.
ಎಲ್ಲೈತಪ್ಪ ನೀರು?
ಕೋಲ್ಡ್ ನೀರ ಎಲ್ಲಿ ಸ್ನಾನ ಮಾಡಕ?
ಅವನ್ನ ಸತ್ತೋಗ್ಬಿಡ್ತೀವಲ್ಲೇ, ಬದುಕಿದೀವಿ ಹೆಂಗೋ ಇವಾಗ, ಜೀವಂತವಾಗಿ ಊರ್ಗ್ ಹೋಗೋಣ.
ಅದನ್ನೇ ಮತ್ತೆ ಹೇಳ್ತಾರೆ.
ಒಂದು ಅಲ್ಗೂ ರೂಮ್ ಮಾಡ್ಕೊಂಡು ಒಂದಿನ ರೆಸ್ಟ್ ಮಾಡಿ ಸ್ನಾನ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ.
ನೀರು
ಅಲ್ಲಿ ರೂಮ್ಗಳು ಸಿಗ್ಲಿಲ್ಲ. ಎಲ್ಲಿ ಹೇಳು, ಶೋಪೆರಾಗೆ.
ರೂಮು ಸಿಗ್ಲಿಲ್ಲ.
ಅದು ಸಮಸ್ಯೆ. ಏನು ಈ ಟ್ರಿಪ್ ಅಷ್ಟು ದರಿದ್ರ ಟ್ರಿಪ್ ಇನ್ನೊಂದಿಲ್ಲ. ಸದ್ಯಕ್ಕೆ ಗಾಡಿ ಏನೋ ಎಲ್ಲ ರೆಡಿ ಆಯಿತು. ಇನ್ನು 120 ಕಿಲೋಮೀಟ್ರ್ ಅಂದರೆ ಹಿಲ್ ಸ್ಟೇಷನ್ ಮುಗೀತತೆ. ಆಮೇಲೆ ನೆಮ್ಮದಿಯಾಗಿ ಹೈವೇ ಟು ಹೈವೇ 4ರಿಂದ 5 ದಿನ ಟೈಮು. ನಮ್ಮ ಮಾವನ ಕಾಲ್ ರೆಡಿ ಆದರೆ ಗಾಡಿ ಓಡಿಸ್ತಾನೆ, ಇಲ್ಲಾಂದ್ರೆ ಏನಿಲ್ಲ, ರೆಸ್ಟು ಫುಲ್ಲು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಈ ಟ್ರಿಪ್ಪು ಸೇಫಾಗಿ ಊರಿಗೆ ಹೋಗಿ ರೀಚ್ ಆಗೋಣ ಅಷ್ಟೆ. Thank you ಭಯ, ಆರಾಮ್ಸೆ ಜಾನ. ಅವ್ರದ್ದು ತಾತಂದು ಗಾಡಿ ಇದು. ಈ ಗಾಡಿ ಎಕ್ಸ್ಲೇಟರ್ ವೈರನ್ನ ಕಟ್ಟಾಗಿತ್ತಂತೆ, ಹಳೆ ಗಾಡಿ. ಅವರೇ ಬಿಚ್ಚಿ ಅವರೇ ಹೋಗ್ಬಿಟ್ಟು ವೈರ್ ತೊಗೊಂಬಂದು ಹಾಕಂತ ಇದ್ದಾರೆ. ನಮ್ಮನ್ನ ಡ್ರಾಪ್ ಕೇಳಿದ್ರು, ಅಲ್ಲಿ ಹಿಂದೆಯಿಂದ ಕೊಟ್ವಿ. ಯಾರನ್ನ ಗಾಡಿಯವ್ರಿಗೆ ಹೆಲ್ಪ್ ಮಾಡ್ತೀವಿ. ಸುಮ್ಮನೆ ಕೈ ಹಾಕಿದ್ರೆ ಯಾರಿಗೂ ಹೆಲ್ಪ್ ಮಾಡಲ್ಲ. ಸುಮ್ಮನೆ ಕೆಲವ್ರು ಕಳ್ಳರು ಕೈ ಹಾಕ್ಬೋದು, ಸುಳ್ರು ಕೈ ಹಾಕ್ಬೋದು. ಏನು ಮಮ್ಮ ಏನಂತೀಯ? ಹಾಂ, ಗಾಡಿಯವ್ರು ಹೆಲ್ಪ್ ಕೇಳ್ದಾಗ ಮಾತ್ರ ನಾವಂತೂ 100% ಮಾಡೇ ಮಾಡ್ತೀವಿ. ಇಲ್ಲ ಅಂತಂದು ಯಾವತ್ತೂ ಯಾರಿಗೂ ಹೇಳಲ್ಲ. ತಾತನ್ ಕರ್ಕೊಂಬಂದು ಅವ್ರ ಗಾಡಿ ಹತ್ರ ಡ್ರಾಪ್ ಮಾಡಿ ಬಂದ್ವಿ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಹೋಗೋಣ. ಇಲ್ಲಿಂದ ಫಸ್ಟ್ ಕಾಶ್ಮೀರ್ ಪಾಸ್ ಮಾಡ್ಕೊಂಡು ಹೋಗೋಣ ಅಷ್ಟೇ. ಸದ್ಯಕ್ಕೆ ನಾವು ಬಂದು ಉಧಂಪುರ್ ರೀಚ್ ಆಗಿದ್ದೀವಿ. ಉಧಂಪುರಲ್ಲಿ ಗಾಡಿನ ಸೈಡ್ಗೆ ಹಾಕಿ ಹೋಗಿದ್ದೀವಿ. ಈಗ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಬರ್ಬೇಕು ನಮ್ಮ ಮಾಮನ. ಹೋಗ್ಬರ ನಮ್ಮಮ್ಮ, ನಡಿ ಹೋಗಿ ಏನೇನಾಗೈತೆ ನೋಡಿ.
ಏ ಏನಾಗಿಲ್ಲ, ಬರೀ ಸ್ವಲ್ಪ ಉಸುರು ಇರುತ್ತೆ ಅಷ್ಟೇ ಬಾಬು.
ಸಿಮೆಂಟ್ ಏ ನನ್ನ ಪ್ರಕಾರ ಮೂಳೆ ಮುರಿದಿರ್ಬೋದು.
ಏ ಸುಮ್ಮನೆ ಬಾ ಮಾರ್ರೆ,
ನೋಡೋಣ ಏನಾಗಿದ್ರು ರೆಡಿ ಮಾಡಿಸ್ಕೊಂಡು ಬರೋಣ ಹಾಸ್ಪಿಟ್ಲ್ ಹತ್ರ ಹೋಗಿ. ಬನ್ನಿ ಹೋಗಿ ಬರೋಣ ಹಾಸ್ಪಿಟ್ಲ್ ಹತ್ರ. ಆಟೋ ಇಲ್ಲ ಐತ್ ಬೊಮ್ಮ ಬಂತು. ಅಲ್ಲಿಂದ ಆಟೋ ಇಟ್ಕೊಂಡ್ಬಿಟ್ಟು ಸೀದಾ ಹಾಸ್ಪಿಟಲ್ ಹತ್ರ ಹೋಗ್ತಾ ಇದೀವಿ. ಲಾರಿನಲ್ಲೇ ಬೈಪಾಸಲ್ಲಿ ನಿಲ್ಲಿಸಿ ಬಂದ್ಬಿಟ್ಟಿದೀವಿ. ಹಾಸ್ಪಿಟ್ಲ್ ಹತ್ರ ಹೋಗಿ ನೋಡೋಣ ಏನು ಹೇಳ್ತಾರೋ ಏನು ಕತೆನೋ ಡಾಕ್ಟ್ರಿನ. ಎಲ್ಲ ಚೆಕ್ ಮಾಡಿಬಿಟ್ಟು ಹಾಗೆ ಎಕ್ಸ್ರೇ ಕಳಿಸಿದ್ರೆ ನೋಡೋಣ. ಎಕ್ಸ್ರೇ ಮಾಡಿಸಿದ್ರೆ ಗೊತ್ತಾಗುತ್ತೆ ಕಾಲು ಏನಾಗೈತೆ ಏನು ಕತೆ ಅಂತ. ಹೋಗಿ ಮೆಡಿಸಿನ್ ಎಲ್ಲ ತರಬೇಕಿತ್ತು. ಮೆಡಿಸನ್ನು ಬ್ಯಾಂಡೇಜ್ ಎಲ್ಲ ಬರ್ಕೊಟ್ಟಿದ್ರು ಹೊರಗಡೆ, ಅದನ್ನು ತೊಗೊಂಬಂದಿದ್ದಾಯಿತು. ಈಗ ಆಟೋ ಕರ್ಕೊಂಡು ಅಲ್ಲಿಗೆ ಹಾಸ್ಪಿಟ್ಲ್ ಹತ್ರ ಹೋಗ್ಬೇಕು. ನಡಿಯೋಕೆ ಬರ್ತಾ ಇಲ್ಲ, ಫುಲ್ ಪೈನ್ ಇರೋದ್ರಿಂದ ಆಟೋನ ಅಲ್ಲಿಗೆ ಕರ್ಕೊಂಡು ಹೋಗೋಣ ಅಂತ. ಖುಷಿಯಾದ ವಿಚಾರ, ನಮ್ಮ ಮಾವಂಗೆ ಏನಾಗಿಲ್ಲ, ಏನೂ ಆಗಿಲ್ಲ. ಈಗ ಇದು ಯಾವುದೋ ಆಟ ಕೈಯ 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 ಅಂತ ಈಗ ವಾಪಸ್ ಲಾರಿ ಹತ್ರ ಹೋಗ್ತಾ ಇದೀವಿ. ಇಲ್ಲೇ ಮುಂದೆ ಇದೆ ಲಾರಿ ಹತ್ರ ಹೋಗೋಣ ಬನ್ನಿ. ಲಾರಿ ಹತ್ರ ಹೋಗಿ ಮತ್ತೆ ಸಿಗೋಣ. ಸದ್ಯಕ್ಕೆ ಖುಷಿಯಾದ ವಿಚಾರ, ನಮ್ಮ ಮಾಮ್ಗೆ ಏನಾಗಿಲ್ಲ.
ನಂಗ್ ಗೊತ್ತು ಮಾಮ ನಮ್ ಬಾಡಿ ಕೆಪಾಸಿಟಿ. ನಾನು ಹೇಳಿಲ್ವಾ ಹೋಗ್ಲೆ ಕಾಲ್ ಏನು ಫ್ರಾಕ್ಚರ್ ಆಗಿಲ್ಲ.
45 ಕೆಜಿ ಇದ್ದ ಗುರು, ಮೇಲಿಂದ ಬಿದ್ರಿ ಏನಾಗುತ್ತೆ ಹೇಳ್ರಿ? ಏನೂ ಆಗಲ್ಲ. ನಾನೇನೋ ಬಿದ್ದಿದ್ರೆ ಮೊಣ್ಕಾಲ ಸೊಟ್ಟನ ಮುರ್ಕಂತಿದ್ದೆ ಅಷ್ಟೇ.
ಅಯ್ಯೋ ಮಾಮ, 49 ಕೆಜಿ ಇರೋದು.
ಓ 4 ಕೆಜಿ ಜಾಸ್ತಿ, 50 ದಾಟ್ ಗುರು.
ತಿಪ್ಪಲ ಹಾಕೋರು 50ರ ಮೇಲೆ ಆಗಲ್ಲ, 45 ಕೆಳಗೆ ಬರಲ್ಲ.
ನೀನ್ ಎಷ್ಟೇ ತಿಂದ್ರು ದಪ್ಪ ಆಗಲ್ಲ, ಅದೊಂದು ಖುಷಿ ನೋಡು. ಅದಕ್ಕೆ ತಡ್ತಟ್ಟ ಇದ್ದೀನಿ, ಏನೂ ಮಾಡಂಗಿಲ್ಲ. ಹಾಸ್ಪಿಟಲ್ ಕೆಲಸ ಎಲ್ಲ ಮುಗಿಸ್ಕೊಂಬಂದ್ವಿ. ಇಲ್ಲಿದೆ ನೋಡಿ ಎಕ್ಸ್ರೇ, ಅದ್ರದ್ದು ಕಾಲ್ದು ಎಕ್ಸ್ರೇ ಎಲ್ಲ ತೆಗ್ಸಿ ಮುಗಿಸ್ಕೊಂಡು ಬಂದ್ವಿ. ಗೌರ್ಮೆಂಟ್ ಹಾಸ್ಪಿಟ್ಲು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು, ಸಕ್ಕತ್ತಾಗಿ ರೆಸ್ಪಾನ್ಸ್ ಮಾಡಿದ್ರು. ಡಾಕ್ಟ್ರಿಂದ ಹಿಡಿದು ಎಕ್ಸ್ರೇವರೆಗೂ ವಿತಿನ್ 1 ಅವರಲ್ಲಿ ಪೂರ್ತಿ ಕೆಲಸ ಮುಗಿಸ್ಕೊಂಬಂದ್ವಿ. ಏನು ಸಖತ್ ಒಳ್ಳೆ ಹಾಸ್ಪಿಟ್ಲು. ನಾವು ಹೋಗಿದ್ದು ಉಧಂಪುರ್ ಗೌರ್ಮೆಂಟ್ ಹಾಸ್ಪಿಟ್ಲೇ, ಡಿಸ್ಟಿಕ್ ಹಾಸ್ಪಿಟ್ಲು. ನಾವು ಜಮ್ಮು ಕಾಶ್ಮೀರಲ್ಲೆಲ್ಲ ಪ್ರೈವೇಟ್ಗಿಂತ ಗೌರ್ಮೆಂಟ್ಗೆ ಪ್ರಿಫರೆನ್ಸ್ ಜಾಸ್ತಿ ಇರ್ತದೆ. ಇಲ್ಲಿ ಹಾಸ್ಪಿಟ್ಲುಗಳೆಲ್ಲ ಸಖತ್ತಾಗಿ ಮೇಂಟೈನ್ ಮಾಡಿರ್ತಾರೆ ಮತ್ತು ಅಷ್ಟೇ ರೆಸ್ಪಾನ್ಸ್ ಮಾಡ್ತಾರೆ. ಇಲ್ಲಿ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕಾಶ್ಮೀರಲ್ಲಿ. ಒಟ್ಟು ನಮ್ಮ ಮಾವ ಸೇಫ್, ಮೂಳೆ ಗೀಳೆ ಏನೂ ಮುರಿದಿಲ್ಲ, ಏರ್ ಕ್ರ್ಯಾಕ್ ಏನೂ ಬಂದಿಲ್ಲ, ಸೇಫ್ ಆಗಿದ್ದಾನೆ. ಏನೊಂದು 2 ದಿನ ಕಾಲು ನೋವು ಇರ್ತದಂತ ಅಷ್ಟೇ. ಅದಕ್ಕೇನೋ ಹೇಳಿದ್ದಾರೆ, ಬ್ಯಾಂಡೇಜ್ ಕೊಟ್ಟಿದ್ದಾರೆ. ಮತ್ತು ಉಪ್ಪು ನೀರಲ್ಲಿ ಡೈಲಿ 20 ನಿಮಿಷ ಒಂದೇ ಟೈಮು, ನೈಟ್ ಮಲ್ಗೋಕ್ಕಿಂತ ಮುಂಚೆ ಇಲ್ಲ ಸಂಜೆ ಈವ್ನಿಂಗ್ ಟೈಮಲ್ಲಾಗಲಿ 20 ನಿಮಿಷ ಉಪ್ಪು ನೀರಲ್ಲಿ ಕಾಲು ಇಟ್ಕೊಂಡು ಇರಬೇಕು.
ಸಂಜೆ
ಅದಾದ್ಮೇಲೆ ಕಾಲು ತೆಗಿಬೇಕು. ಇದನ್ನು ಮಾಡ್ಕೊಳಕ್ಕೆ ಹೇಳಿದಾರೆ. ಬೇಗ ಕ್ಲಿಯರ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಈ ಟ್ರಿಪ್ ಬಂದು ಜಮ್ಮುವಿಂದ ಬರ್ತಾ ಇಲ್ಲ, ಅಂದ್ರೆ ಡೈರೆಕ್ಟ್ ಉಧಂಪುರಿಂದ ಸಾಂಬಾಗ್ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋಗ್ತಾ ಇದೀವಿ. ಇದು ಬಂದು ಸಿಂಗಲ್ ರೋಡು, 40 ಕಿಲೋಮೀಟರ್ ಸೇವ್ ಆಗುತ್ತೆ ಈ ರೋಡಲ್ಲಿ ಬಂದ್ರೆ. ಹಂಗಾಗಿ ಟೈಮ್ ಬೇರೆ ಇರ್ಲಿಲ್ವಲ್ಲ, ಉಧಂಪುರಲ್ಲಿ ಹಾಸ್ಪಿಟಲ್ ತೋರಿಸ್ಕೊಂಡು ಉಧಂಪುರಿಂದ ಡೈರೆಕ್ಟ್ ಸಾಂಬಾಗ್ ಹಿಂಗೆ ಹೊಡೆದ್ವಿ. ಜಮ್ಮು ಹೋಗ್ದಂಗೆ ಡೈರೆಕ್ಟಾಗಿ ಸಾಂಬಾಗ್ ಹೋಗುತ್ತಿದ್ದು ರೋಡು. ಹಂಗೆ ಬಂದಿದ್ರೆ ಹೈವೇಲ್ 4 ಲೈನಲ್ಲಿ ಹೆಚ್ಚು ಕಡಿಮೆ 100 ಕಿಲೋಮೀಟರ್ ಆಗೋದು. ಹಿಂಗೆ ಹೋಗ್ತಾ ಇರೋದು 60 ಕಿಲೋಮೀಟರ್ ಜರ್ನಿ ಇವಾಗ ಅಷ್ಟೇ. ಹಂಗೆ ದಾರ್ ರೋಡಲ್ಲಿ ಬರ್ತಾ ಇಲ್ಲೇ ಗಾಡಿ ನಿಲ್ಸ್ಬಿಟ್ಟು ಒಂದು ಟೀ ತೊಗೊಂಬಂದ್ವಿ, ಪಾರ್ಸಲ್ ತಂದೆ. ನಮ್ಮ ಮಾವನೆಲ್ಲ ಕೆಳಗಿಳ್ಸಂಗಿಲ್ಲ ಅಲ್ಲ, ಕೆಳಗಿಳಿಯಂಗಿಲ್ಲ ಮಾಮ.
ಇಲ್ಲ ಮಾಮ, ಮೊದ್ಲೇ ಆಯ್ಕೊಂತೀನಿ ಕೋಳಿ ಕಾಲು ಬಿಡೋದು.
ಏನೇನೇನು ಹೇಳ ಹೇಳ ಹೇಳಿ ಸರಿ.
ಏನಿಲ್ಲ, ಒಂದೇ ಸತಿ ಬೇಡ.
ಆಯ್ಕಂದಿನ ಕೋಳಿಗೆ ಕಾಲು ಬರ್ದಂಗಾಯ್ತು. ಏನ್ ಮುರ್ದಿಲ್ಲಲ್ಲ ನಿಂದೇನು?
ಆದ್ರೂ ಅದೇ ತಾನೇ ಆಗಿರೋದು, ಇವಾಗ ಕುಣ್ಕೊಂಡ್ ಕುಣ್ಕೊಂಡ್ ಹೊಡ್ರದು.
ರೆಸ್ಟ್ ತಗ, 2 ದಿನಕ್ಕೆ ಸರೋಗುತ್ತೆ, don't worry. ಬನ್ನಿ ಟೀ ಕುಡಿಯೋಣ, ಟೀ ಪಾರ್ಸಲ್ ತಗೊಂಡ್ ಬಂದಿದ್ದು. ಹಂಗೆ ಮುಂದೆ ಬರ್ತಾ ನಮ್ಮ ಚಿಕ್ಕಬಳ್ಳಾಪುರದ ಒಂದು ಗಾಡಿ ಸಿಕ್ತು, ಗಗನ್ ಅಂತ ಫ್ರೆಂಡ್ದು. ಅವರು ಮಾತಾಡ್ಸ್ಕೊಂಡು ಹಂಗೆ ಹೋಗ್ತಾ ಇದೀವಿ. ಹೆಂಗೋ ಅದೃಷ್ಟ ಚೆನ್ನಾಗೈತೆ. ಅವ್ರದ್ದು ತಿರುಪತಿಗೆ ಲೋಡ್ ಆಗಿತ್ತು ಎರಡು ಗಾಡಿನೂ, ಬಟ್ ಅವ್ರದ್ದು ಸ್ವಲ್ಪ ನಿನ್ನೆ ಏನೋ ಸಮಸ್ಯೆ ಆಗ್ಬಿಟ್ಟು ಇಲ್ಲೇ ಆಲ್ಟಾಗ ಪರಿಸ್ಥಿತಿ ಬಂದಿತ್ತು. ಇಲ್ಲೇ ಇದ್ರು. ಇವತ್ತು ತಿರುಪತಿ ಕ್ಯಾನ್ಸಲ್ ಮಾಡಿ ಎಲ್ಲ ಮೈಸೂರಿಗೆ ಹೋಗು ಅಂತ ಹೇಳೋರಂತೆ. ನೋಡೋಣ, ಈಗ ಅವರು ನಾವು ಜೊತೆಗೆ ಹೋಗ್ತೀವಿ. ಬಟ್ ರೂಟ್ ಚೇಂಜು, ಅವ್ರು ಹಿಂಗೆ MP ಮೇಲೆ ಹೋಗ್ತಾರೆ, ನಾವು ನಾಗ್ಪುರ್ ಮೇಲೆ ಹೋಗ್ತೀವಿ. ಇವ್ರು ರಾಜಸ್ಥಾನಿಂದ ಒಳಗಿಂದ ಹೋಗ್ತಾರೆ. ನಾವು ಬಂದ್ವಲ್ಲ ಆ ಕಡೆಯಿಂದ, ಆ ರೋಡಲ್ಲಿ ಇವ್ರು ಹೋಗ್ತಾರೆ. ಇವಾಗ ಹೋಗ್ಬೇಕಾದ್ರೆ ನಾವು NH 44 ಇಟ್ಕೊಂಡು ಹೋಗ್ಬೇಕು, ಬೇರೆ ಆಪ್ಷನ್ ಯಾವುದೂ ಇಲ್ಲ ನಮಗೆ. ಬೇಗ ಹೋಗ್ಬೇಕು ಟೈಮ್ಗೆ ತಿರುಪತಿಗೆ ಅಂದರೆ NH 44 best. ಅಂತೂ ಇಂತೂ ಆ ಸಿಂಗಲ್ ರೋಡೆಲ್ಲ ಪಾಸ್ ಮಾಡ್ಕೊಂಡು ಹೈವೇಗೆ ಬಂದಿದ್ದಾಯ್ತು. ಏನಪ್ಪ ಹಿಂದೆ ಸಮಸ್ಯೆ ಆಯ್ತು ಅಂದ್ರೆ, ಒಂದು ರೋಡ್ ಐತೆ ಅಲ್ಲಿ, ಅಲ್ಲಿ 6 ವೀಲ್ ಮಾತ್ರ ಗಾಡಿಗಳು ಬಿಡೋದಂತೆ. ಶಾರ್ಟ್ ಕಟ್ಟಲ್ಲಿ ಬಂದಿದ್ದ ಕಾರಣ ನಾವು 10 ವೀಲ್ ಟೋಲಲ್ಲಿ ಬಿಡಲ್ಲ ಅಂತ ಕುಂತಿದ್ರು. ಹಂಗು ಹಿಂಗು ರಿಕ್ವೆಸ್ಟ್ ಮಾಡ್ಕೊಂಡು ಗೊತ್ತಿಲ್ಲ ಬಂದ್ಬಿಟ್ಟಿದೀವಿ ಅಂತ ಸ್ವಲ್ಪ ಕೈಗೆ ಏನೋ ಕೊಟ್ಟು ಅಲ್ಲಿಂದ ಬಂದ್ಬಿಟ್ವಿ. ಇನ್ನೇನು ಮಾಡ್ತೀರಾ, ಮತ್ತು ವಾಪಸ್ ಅಂದರೆ 50 ಕಿಲೋಮೀಟ್ರ್ ಹೋಗಿ ರೌಂಡ್ ಹಾಕೊಂಡ್ ಬರ್ಬೇಕಿತ್ತು, ಭಾಳ ದೂರ ಹೋಗುತ್ತೆ ಅಂತ ಹಿಂಗೆ ಬಂದ್ಬಿಟ್ವಿ. ಈಗ ಹೆಚ್ಚು ಕಡಿಮೆ ಲಖನ್ಪುರ್ ಬಾರ್ಡ್ರು ಅಂದರೆ ಜಮ್ಮು ಕಾಶ್ಮೀರ್ ಬಾರ್ಡ್ರ್ ಬಂದು ಇನ್ನೊಂದು 30 ಕಿಲೋಮೀಟ್ರ್ ಇದೆ. ಬಾರ್ಡ್ರ್ ಒಂದು ಪಾಸ್ ಮಾಡಿಬಿಟ್ರೆ ಆ ಕಡೆ ಪಂಜಾಬ್ಗೆ ಎಂಟ್ರಿ ಆಗಿಬಿಡ್ತೀವಿ. ಮೊಬೈಲ್ ನೆಟ್ವರ್ಕ್ ಎಲ್ಲ ಬರ್ತತೆ, ಅಲ್ಲಿವರೆಗೂ ನೆಟ್ವರ್ಕೇ ಇಲ್ಲ ನಮ್ಮ ಮೊಬೈಲು. ನೋಡೋಣ ಬನ್ನಿ, ಒಂದು ಮೊಬೈಲ್ ಆಫ್ ಇದೆ ನಂದು, ಇನ್ನೊಂದು ಅಷ್ಟೇ ಆನ್ ಇರೋದು. ಬನ್ನಿ, ಆ ಗಾಡಿನ ಮುಂದೆ ಮುಂದೆ ಹೋಗ್ತೈತೆ, ಎಲ್ಲ ನಾವು ಊಟಕ್ಕೆ ನಿಲ್ಸೋಣ ಮುಂದೆ. ಹಂಗೆ ಅಲ್ಲಿಂದ ಸೀದಾ ಬಾರ್ಡ್ರ್ ಹತ್ರ ಬಂದ್ಬಿಟ್ಟು 9100ಕ್ಕೆ ಡೀಸೆಲ್ ಹಾಕ್ಸಿದ್ವಿ. ನೋಡ್ಬೋದು, ಫುಲ್ ಟ್ಯಾಂಕ್ ಮಾಡಿಸ್ಬೋದಿತ್ತು, ಬಟ್ ಬಾರ್ಡ್ರಲ್ಲಿ ಪಾಸ್ ಆಗಲ್ಲ ಜಮ್ಮು ಕಾಶ್ಮೀರ್ ಬಾರ್ಡ್ರಲ್ಲಿ. ಮತ್ತು 1000 ಟೋಲ್ ಇರೋದನ್ನ 5000 ಕಟ್ಟಿಸ್ಕೊಂಡ್ರು, ಒಂದಕ್ಕಿಂತ 4ರಷ್ಟು. ಹಾಗಾಗಿ ಹಾಕ್ಸಿಲ್ಲ ಫುಲ್ ಟ್ಯಾಂಕು, ಬರೀ 9100 ಹಾಕ್ಸಿದೀವಿ. ಕರೆಕ್ಟಾಗಿ 50 kg overload ಐತೆ ಗಾಡಿ, ಹಾಗಾಗಿ ಅದೇ ಸಮಸ್ಯೆ. ಅಲ್ಲಿ ಹಿಂದೆಗಡೆ ಟೋಲ್ಗಳಿಗೇನೋ ಬಿಟ್ಬಿಡ್ತಾರೆ 50-100 kg ಇದ್ರೆ, ಬಟ್ ಇಲ್ಲಿ ಲಖನ್ಪುರ್ ಬಾರ್ಡ್ರಾಗ ಮಾತ್ರ ಬಿಡೋದೇ ಇಲ್ಲ. 50 kg ಇದ್ರೂ 1:5 ಅಷ್ಟು ಟೋಲ್ ಕಟ್ಸ್ಕೊಂತಾರೆ. ಹಂಗಾಗಿ ಬೇಡ ಅಂತ ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸಿಲ್ಲ. ಇಲ್ಲಿ ರೇಟ್ ಕೂಡ ತುಂಬ ಕಮ್ಮಿ, 84 ರೂಪಾಯಿ ಏನೋ ಇದೆ ಡೀಸೆಲ್ ರೇಟ್ ಅಷ್ಟೇ. ಲಖನ್ಪುರ್ ಬಾರ್ಡ್ರ್ ಬಂದರೆ ಫುಲ್ಲು ಜಾಮ್ ಆಗ್ಬಿಟ್ಟೈತೆ. ಹೆವಿ ಅಂದರೆ ಹೆವಿ ಜಾಮು. ಅರ್ಧ ಗಂಟೆಯಿಂದ ಇದ್ರಲ್ಲೇ ತಗ್ಲಾಕೊಂಡಿದ್ದೀವಿ. JK ಬಾರವಾಲವೀರ್ ಮುಂದೆ ಹೋಗ್ಬಿಟ್ರು. ಅವ್ರಿಗೆ 1 ಅವರ್ ಮುಂಚೆ ಬಂದಿದ್ರು ಇಲ್ಲಿ ಬಾರ್ಡ್ರಿಗೆ, ಅವ್ರಿಗೆ ಜಾಮೇ ಸಿಕ್ಕಿಲ್ಲ. ನಮ್ಗಂತೂ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಸಿಕ್ಬಿಡ್ತು. ಆ ಕಡೆಯಿಂದ ಏನೋ ಆರ್ಮಿ ಕಾನ್ವೆ ಬರ್ತಾ ಇತ್ತಂತೆ, ಹಂಗಾಗಿ ಒಂದು ಅರ್ಧ ಗಂಟೆ ಗಾಡಿ ನಿಲ್ಸಿದ್ದಾರೆ. ಅರ್ಧ ಗಂಟೆ ಗಾಡಿಗಳೆಲ್ಲ ಒಂದೇ ಸರಿ ಸ್ಟ್ರಕ್ ಆಗಿ ಇಷ್ಟು ಜಾಮ್ ಆಗೈತೆ. ಇನ್ನೂ 1.5 ಕಿಲೋಮೀಟ್ರ್ ಐತೆ ಟೋಲ್ ಮುಂದೆ, ಅಲ್ಲಿವರೆಗೂ ಹಿಂಗೆ ಜಾಮ್ ಆಗೈತೆ. ಜಾಮ್ಗಳು ನೋಡಿ ಹೆಂಗ್ ಆಗ್ತವೆ ಅಂದ್ರೆ, ಆ ಗಾಡಿ ಸ್ವಲ್ಪ ಕ್ರಾಸ್ ಆಗಿ ಹೋಗ್ಬಿಟ್ಟು ಪಲ್ಟಿ ಹೊಡಿಯೋ ರೇಂಜ್ಗೆ ಗಾಡಿ ಇದಾಗೈತೆ. ಇವನು ಎಲ್ಲಿಂದ ಬಂದ ಗುರು? ಅಪ್ಪ, ಭಾರಿ ಹುಷಾರಾಗಿ ಹೋಗ್ಬೇಕು ನೋಡಿ ಇಂಥ ಜಾಗಗಳಲ್ಲೆಲ್ಲ. ಈ ಗಾಡಿ ನೋಡಿ ಹೆಂಗ್ ಮಲ್ಕೊಂತ ಆರಾಮಾಗಿ ಹುಷಾರಾಗಿ ಹಚ್ಕೊಂಡು ಹೋಗ್ಬೇಕು ನಾವು. ನಮ್ಮ ಗಾಡಿನೂ ಮಲ್ಗೆ ಎದ್ದೇಳ್ತತಿ ಈಗ. ಓ ಓ ಓ ಮಲ್ಕೊಂಬೇಡ ಚಿನ್ನು, ಮಲ್ಕೊಂಬೇಡ ಮಲ್ಕೊಂಬೇಡ. ಓ ಓ ಮಲ್ಕೊಂಡು ಎದ್ದಾಳ್ತು ನಮ್ದು. ಬಟ್ ಆ ಗಾಡಿ ಬರೋದು ಕಷ್ಟ ಐತೆ. ಸ್ವಲ್ಪ ಯಾಮಾರು ಹಿಂದೆ ಮುಂದೆ ಆಡ್ಸಿದ್ವಿ ಅಂದರೆ ಆ ಗಾಡಿನ ಫುಲ್ಲು ಲೆಫ್ಟಿಗೆ ಹಂಗೆ ದಬಾಕೊಂಬಿಡ್ತದೆ, ಹೇಳೋಕ್ಕಾಗಲ್ಲ. ಭಾಳ ಡೇಂಜರಾಗಿ ನಿಲ್ಲಿಸ್ಬಿಟ್ರೆ ಗಾಡಿನ.
ನೋಡಿ 14 ವೀಲ್ ಅದೂ ಪಾಪ. ಈಗ ಆ ಕಡೆ ಅದನ್ನ ಗಾಡಿ ಹಿಂಗೆ ಸಪೋರ್ಟ್ ಕೊಟ್ಟು ನಿಲ್ಸ್ಕೊಬೇಕು, ಇಲ್ಲಾಂದ್ರೆ ಪಲ್ಟಿ ಹೊಡೆದು ಬಿಡುತ್ತೆ ಅದು. ಅದು ಆಪಲ್ ರೋಡೆ. ಈ ಥರ ಬಾರ್ಡ್ರುಗಳಲ್ಲೆಲ್ಲ ರೋಡ್ ನೆಟ್ಟಗಿಲ್ಲ ನೋಡಿ ಯಾವ ಥರ ಇದ್ದಾವೆ, ಅದೇ ಸಮಸ್ಯೆ. ಪಾಪ ಗಾಡಿಯವ್ರು ಅಷ್ಟಷ್ಟೊಂದು ಲಕ್ಷ ಲಕ್ಷ ಟ್ಯಾಕ್ಸ್ ಕಟ್ಟಿ ಪರ್ಮೆಂಟ್ಗಳು ಕಟ್ಟಿ ಎಷ್ಟು ಮಾಡಿದ್ರು ಬಾರ್ಡ್ರುಗಳಾಗ ರೋಡ್ಗಳು ಹಣೆ ಬರಾನೇ ಇಷ್ಟು. ಅಂತೂ ಇಂತೂ ಜಾಮ್ ಕ್ಲಿಯರ್ ಆಗ್ತಾ ಐತೆ. ತುಂಬ ಹೊತ್ತಂದ್ರೆ ತುಂಬ ಹೊತ್ತಾಯ್ತು. ಊಟ ಕೂಡ ಮಾಡಿಲ್ಲ. ಟೈಮ್ ಬಂದು ನೋಡ್ಬೋದು 11:43. ಮುಂದೆ ಊಟ ಮಾಡೋಣ ಬಾರ್ಡ್ರ್ ಪಾಸ್ ಮಾಡಿ ಅಂತ ಪ್ಲಾನ್ ಮಾಡಿದ್ವಿ. ಬಾರ್ಡ್ರಲ್ಲಿ ಫುಲ್ ಜಾಮ್ ಆಯಿತು 1.5 ಅವರು. ಏನು ಮಾಡೋಕ್ಕಾಗಲ್ಲ, ಡ್ರೈವಿಂಗ್ ಫೀಲ್ಡೇ ಇಷ್ಟು ಅಂದ್ಕೊಂಬಿಡಿ. ಊಟ ಇದ್ದರೆ ನಿದ್ದೆ ಇರಲ್ಲ, ನಿದ್ರೆ ಇದ್ದರೆ ಊಟ ಇರಲ್ಲ. ಇವತ್ತು ಹಂಗೆ ಆಗೋಯ್ತು. ಮುಂದೆ ಹೋಗಿಲ್ಲ, ಫಸ್ಟ್ ಊಟ ಮಾಡೋಣ, ಟೈಮ್ ತುಂಬ ಆಗೋಗಿದೆ ಆವಾಗಲೇ. ಗಾಡಿಗಳು ಫುಲ್ಲು ಜಾಮ್ ಆಗಿಬಿಟ್ಟಿದ್ದಾವೆ. ಈ ಗಾಡಿ ಒಂದು ಸ್ವಲ್ಪ ಹಿಂದಕ್ಕೆ ಬಿಟ್ಬಿಟ್ಟ ಹಂಗೆ ಗಾಡಿ ಸ್ವಲ್ಪ ಟಚ್ ಆಗಿ ಸ್ವಲ್ಪ ಡೆಂಟ್ ಆಗೈತೆ. ಅದನ್ನ ಆಮೇಲೆ ತೋರಿಸ್ತೀನಿ ನಿಮಗೆ. ಫಸ್ಟ್ ಇಲ್ಲಿಂದ ರಿವರ್ಸ್ ತೆಗಿಬೇಕು ಗಾಡಿ. ಆ ಕೇರಳ ಗಾಡಿ ಆ ಕಡೆ ಹೊಡೆಯೋಕೆ ಹೇಳಿದ್ದೀನಿ, ಹಿಂದೆ ನಾನೇ ರಿವರ್ಸ್ ಹೇಳ್ದೆ ಹೋಗಿ, ಅವ್ರು ಆ ಕಡೆ ಕಟ್ ಮಾಡ್ತಿದ್ದಾರೆ. ನಮ್ಮ ಗಾಡಿ ರಿವರ್ಸ್ ಆಗಿ ಲೆಫ್ಟಿಗೆ ಎಳ್ಕೊಬೇಕು. ಇಷ್ಟು ದರಿದ್ರವಾಗಿ ಜಾಮ್ ಆಗುತ್ತೆ ಈ ರೋಡು ಅಂತ ನಮ್ಮ ದೇವರಣ ಇವತ್ತಿನವರೆಗೂ ಗೊತ್ತಿರಲಿಲ್ಲ. 3 ಅವರ್ ಸತತ 3 ಅವರ್, 12:20 ನೋಡಿ ಟೈಮ್ ಆಲ್ರೆಡಿ. 3 ಅವರ್ ಮೇಲೆ ವೆಯ್ಟ್ ಮಾಡಿದೀವಿ ಜಾಮ್ ಬಿಡೋಕ್ಕೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಆ ಕಡೆ ಖಾಲಿ ಐತೆ, ಬಟ್ ಬ್ಯಾಕ್ ಸೈಡ್ ಮಾತ್ರ ಹೆವಿ ಟ್ರಾಫಿಕ್ ಐತೆ. ಹೆಚ್ಚು ಕಡಿಮೆ ಕಿಲೋಮೀಟ್ರ್ ಗಟ್ಟಲೆ ಜಾಮ್ ಐತನ್ರಿ. ಇವಾಗ ನಾವು ಹೋಗ್ತಾ ಇರೋದು ರಾಂಗ್ ಸೈಡಲ್ಲಿ, ಆ ಕಡೆಯಿಂದ ಗಾಡಿಗಳು ಬರ್ತಾ ಇದ್ದಾವೆ. ನಾವು ಹೋಗ್ತಾ ಇರೋದು ರಾಂಗ್ ಸೈಡ್ ಬಿಟ್ಟಿದ್ದಾರೆ ಗಾಡಿಗಳನ್ನ, ಪೊಲೀಸರ ಬಿಟ್ಟರೆ ಜಾಮ್ ಕ್ಲಿಯರ್ ಮಾಡೋಕ್ಕೆ. ನಾವು ರಾಂಗ್ ಸೈಡಲ್ಲಿ ಹೋಗ್ತಾ ಇದೀವಿ ಬಸ್ಸಿನ. ಏನು ಮಾಡೋಂಗಿಲ್ಲ, ಇಲ್ಲ ಆಪ್ಷನ್ನೇ ಬೇರೆ ಇಲ್ಲ. ಟ್ರಾಫಿಕ್ ಕ್ಲಿಯರ್ ಆಗಬೇಕು ಅಂದರೆ ಎರಡು ಸೈಡ್ ಗಾಡಿಗಳು ಬಿಡಲೇಬೇಕು. 3 ಅವರ್ ಟೈಮ್ ವೇಸ್ಟ್ ಆಯ್ತೆ ಲಖನ್ಪುರ್ ಬಾರ್ಡ್ರಲ್ಲಿ ಇವತ್ತು. ಮಿಡ್ ನೈಟ್ 1 ಗಂಟೆ 1:30 ಆಗೈತೆ. ಗಾಡಿನ ಸದ್ಯಕ್ಕೆ ಇಲ್ಲಿ ಹಾಕಿದ್ದೀವಿ. ಇಲ್ಲೇ ಒಂದು ಡಾಬಾ ಐತೆ, ಊಟ ಮಾಡೋಕ್ಕಂತ ಹೋಗ್ತಾ ಇದೀವಿ. ಆ ಜಾಮ್ ಆಗಿಲ್ಲ ಅಂದರೆ ಬೇಗ ಊಟ ಮಾಡಿ ಗಾಡಿ ಓಡಿಸ್ಬೋದಿತ್ತು, ಬಟ್ ಜಾಮೇ ನಮ್ಗೆ ಎಡವಟ್ಟು ಮಾಡ್ತು. ಬಾ ಮಾಮ ನಿಧಾನಕ್ಕೆ ಮತ್ತಿನ ತಡಿ, ಮಾಮನ ಹೆಂಗೆ ಕರ್ಕೊಂಡು ಹೋಗ್ಬೇಕು ನಮ್ಮ ಪರಿಸ್ಥಿತಿ. ಇವತ್ತಿನ ನಮ್ದು ಊಟ ಶೇವ್ ಬಜ್ಜಿ. ಇದು ಮಸಾಲಾದಲ್ಲಿ ಮಾಡಿರೋದು, ಇದು ಹಾಲಲ್ಲಿ ಮಾಡಿರೋದು. ಎರಡು ಒಂದೊಂದು ಪ್ಲೇಟ್ ಹೇಳಿದೀವಿ, ಹೊಟ್ಟೆ ತುಂಬ ಊಟ ಮಾಡೋಣ ಅಂತ. ಏನು ಮಾಮ? ಪಂಜಾಬಾಗ ಎಷ್ಟು ಹುಷಾರಾಗಿರ್ಬೇಕು ಅಂದರೆ, ಈ ಮುಂದ್ಗಡೆ ಗಾಡಿ ಒಂದು ಬಂದ್ಬಿಟ್ಟು ಎಲ್ಲಿಗೆ ಹೋಗ್ತಾ ಇರೋದು, ಎಲ್ಲಿಗೆ, ಬೆಂಗ್ಳೂರ್ಗ, ನಾನು ನಮ್ಮದು ಬೆಂಗ್ಳೂರ್ಗೇನೆ, ಜೊತೆಗೆ ಬರ್ತೀನಿ, ಜೊತೆಗೆ ಹೋಗೋಣ ಇರ್ರಿ, ಜೊತೆಗೆ ಟೀ ಕುಡಿಯೋಣ ಬಾ ಅಂತಂದೆಲ್ಲ ಕರ್ದ. ನಾ ಇಲ್ಲಪ್ಪ, ನಮ್ಗೆ ಮುಂದೆ ಗಾಡಿ ಹೋಗ್ತೈತೆ ಎರಡು ಗಾಡಿ, ಅದ್ರ ಜೊತೆಗೆ ಹೋಗ್ಬೇಕು ಅಂತ ಹೇಳಿ ಸುಮ್ಮನಾದ್ವಿ. ಏನು ಮ್ಯಾಮ್, ಎಂತೆಂಥ ಕಳ್ಳರಿರ್ತಾರೆ ನೋಡು, ಇವರೇ ದೊಡ್ಡ ಕಳ್ಳ ನನ್ನ ಮಕ್ಕಳು ಏನೋ, ಇವರೇ ಟೈರ್ಗಳು ಕದಿಯೋದು, ಗಾಡಿಗೆ ಮಾಲ್ ಕದಿಯೋದು ಎಲ್ಲ ಈ ನನ್ನ ಮಕ್ಳೇನೆ, ಗಾಡಿಯವರೇನೆ ಇಲ್ಲಿ. ಏನೋ ನಮ್ಗೇನು ಗೊತ್ತಿಲ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಮಾತಾಡಿಸ್ದ ಅಂದ್ರೆ ಅವನು, ನಾವು ನಂಬಿಟ್ಟು ಸರಿಯಾಗಿ ಕೊಡೋದು ಹಿಂಗೆ ನೋಡು. ಏಮಮ್ಮ, ಇಂತಿಂತ ನನ್ನ ಮಕ್ಕಳೆಲ್ಲ ಇರ್ತಾರೆ ಗಾಡಿಯವರು, ಏನು ಮಾಡೋಕ್ಕಾಗಲ್ಲ. ನಾನು ಗಾಡಿ ತೆಗಿತೀನಿ ಅಂತ ನನ್ಗೆ ಅಡ್ಡ ನಿಲ್ಸವನೆ.
ನೋಡೋಣ, ಅವನೇ ಇಳಿತಾವ್ ನೋಡ್ರಿ ಅಲ್ಲಿ, ನೋಡೋಣ ಏನು ಮಾಡ್ತಾನೋ. ಯಾರು ಕಳ್ಳರು ಯಾರು ಒಳ್ಳೆಯವರು ಗೊತ್ತಾಗಲ್ಲ. ಎಲ್ಲ ಮಾತಾಡ್ಸೋದು ಚೆನ್ನಾಗೇ ಮಾತಾಡಿಸ್ತಾರೆ, ಬಟ್ ನಾವು ಯಾರನ್ನೂ ನಂಬಂಗಿಲ್ಲ. ನಮ್ಮ ಪಾಡಿಗೆ ನಾವು ಗಾಡಿ ಲಾಕ್ ಮಾಡ್ಕೊಬೇಕು, ಗಾಡಿ ಓಡಿಸ್ಕೊಬೇಕು. ಮೊನ್ನೆ ಆಗಿರೋ ಅನುಭವನೇ ಸಾಕು ನಮಗೆ. ಅಲ್ಟ್ರಾ ಗಾಡಿ ನೋಡಿ ಇಲ್ಲೇ ಹೋಗ್ತಾ ಇದೆ, ಆವಾಗಲೇ ತೋರಿಸಿದ ಗಾಡಿ. ಬಟ್ ಆಲ್ರೆಡಿ ಒಂದು ಟೋಲ್ ಕೂಡ ಬಂತು. ಇಲ್ಲಿಂದ ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಏನಿಲ್ಲ. ಟೈಮ್ ಬಂದು ಕರೆಕ್ಟಾಗಿ 2:15 ಆಗೈತೆ. ಎಲ್ಲ ನಿದ್ದೆ ಬಂದರೆ ಮಲ್ಕೊಂಡು ಒಂದು 2 ಅವರ್ ಎದ್ದೋಗ್ಬೇಕು. ಒಬ್ಬನೇ ಗಾಡಿ ಓಡಿಸೋದ್ರಿಂದ ಸ್ವಲ್ಪ ಜಾಸ್ತಿ ರಿಸ್ಕ್ ತೊಗೊಳಂಗಿಲ್ಲ, ಆರಾಮಾಗಿ ಹೋಗೋಣ. ಗಾಡಿನ ತೊಗೊಂಬಂದು ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಸೈಡ್ಗೆ ಹಾಕಿದ್ದೀವಿ. ಹೆವಿ ನಿದ್ದೆ ಬರ್ತೈತೆ, ಅಂದರೆ ಲೇಟಾಗಿ ಊಟ ಮಾಡಿದ್ವಿ, ಅದ್ರಲ್ಲಿ ಬೇರೆ ರೈಸ್ ಬೇರೆ ತಿಂದ್ಬಿಟ್ವಲ್ಲ, ನಿದ್ದೆ ಬರ್ತೈತೆ. 3 ಅವರ್ ಮನುಷ್ಯಂಗೆ ನಿದ್ದೆ ಆಗಲೇಬೇಕು, ಎಷ್ಟೇ ನಾನ್ ಸ್ಟಾಪ್ ಓಡಿಸ್ತೀವಿ ಅಂದರೂ ಆಗಲ್ಲ. ಕಣ್ಣು ನೋಡಿ ಯಾವ ಥರ ಆಗಿದ್ದಾವೆ ಅಂದರೆ ಕೆಂಪಿಗೆ ಆಗಲ್ಲ. ಈಗ ಟೈಮ್ ಬಂದು 3 ಗಂಟೆ, ಒಂದು 6 ಗಂಟೆವರೆಗೂ ಮಲಗಿದ್ದು 6 ಗಂಟೆಗೆ ಎದ್ದು ಬಿಡೋಣ ಇಲ್ಲಿಂದ ಕರೆಕ್ಟಾಗಿ. ಇಲ್ಲಿಂದ 6 ಗಂಟೆಗೆ ಎದ್ದು ಬಿಟ್ಟರೆ ನಾನ್ ಸ್ಟಾಪ್. ನಾಳೆ ಡೇ ಫುಲ್ಲು ಒಂದು 500 ಕಿಲೋಮೀಟ್ರ್, ನೈಟ್ ಒಂದು 300, ನಾಳೆ 800 ಕಿಲೋಮೀಟ್ರ್ ಟಾರ್ಗೆಟು. 24 ಅವರ್ಸ್ ಒಳಗೆ 800 ಹೊಡಿಲೇಬೇಕು, ಬೆಳಿಗ್ಗೆ 6ರಿಂದ ನೆಕ್ಸ್ಟ್ ಡೇ ಬೆಳಿಗ್ಗೆ 6ವರೆಗೂ. ಇವತ್ತಿನೇನು ರೋಡ್ಸ್ ಆಗಿಲ್ಲ, ಯಾಕಂದರೆ ಬರೀ ಹಿಲ್ ಸ್ಟೇಷನ್ನು ಜಾಮು ಇದೆ ಆಯಿತು. ನೋಡೋಣ, ನಾಳೆ 800 ಕಿಲೋಮೀಟ್ರ್ ಕವರ್ ಮಾಡಲೇಬೇಕು. ಬೆಳಗ್ಗೆ 6 ಗಂಟೆಗೆ ಎದ್ದು ಮತ್ತೆ ಸಿಗೋಣ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಂಥ ಟೈಮ್ ಕೂಡ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಬಾಯ್, ಮತ್ತೆ ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.